ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆ ಆತ್ರಿ. ಒಂದು ನೂರ ಮೂವತ್ತೈದು ಶಾಸಕರು ಕಾಂಗ್ರೆಸ್ದಿಂದ ಬಂದರು. ಆಮೇಲೆ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರು ಒಟ್ಟಾರೆ ಕೋರಂ ಭರ್ತಿ ಆತು. ಅದರಲ್ಲಿ ಏನೇನು ಅವಾಂತರಗಳು ಮಾಡ್ಯಾರ ಅದು ಬೇಕಿರಲ್ಲ. ಈಗ ಒಬ್ಬ ಉತ್ತರ ಕರ್ನಾಟಕದ ಹೋರಾಟಗಾರ, ಸಾಮಾಜಿಕ ಕಾರ್ಯಕರ್ತ ಈ ಶಾಸಕರ ವಿರುದ್ಧ ಪಿ ಐ ಎಲ್ ಹಾಕಾಕ ಹೊಂಟಾನ. ಹೈಕೋರ್ಟ್ನಾಗ ಯಾಕೆ ಹಾಕಾಕ ಹೊಂಟಾನ್ರಿ? ಎದರ ಸಲುವಾಗಿ ಹಾಕಾಕ ಹೊಂಟಾನ? ಏನು ಕಾರಣ ಐತಿ? ಅಂಥ ಅಪರಾಧ ಏನು ಮಾಡ್ಯಾರ ಈ ಶಾಸಕರು? ಐವತ್ತ್ಮೂರು ಶಾಸಕರು ಸಂವಿಧಾನ ವಿರೋಧ ಪ್ರಕಾರ ಪ್ರಮಾಣ ವಚನ ತಗೊಂಡಾರ. ಅದರಲ್ಲಿ ಒಂಬತ್ತು ಸಚಿವರು ಸಂವಿಧಾನ ವಿರೋಧದ ಪ್ರಕಾರ ಪ್ರಮಾಣ ವಚನ ತಗೊಂಡಾರ ಅವ್ರಿವ್ರ ಹೆಸರಲ್ಲೇ. ಆದ್ರೆ ಪ್ರಮಾಣ ವಚನ ಹೆಂಗೆ ತಗೋಬೇಕನ್ನೋದು ಒಂದು ಸಿದ್ಧಾಂತ ಐತಿ. ಅದರಂತೆ ಈ ಐವತ್ತ್ಮೂರು ಶಾಸಕರು ಮತ್ತು ಒಂಬತ್ತು ಸಚಿವರನ್ನು ಅನರ್ಹ ಮಾಡಬೇಕು. ರಾಜ್ಯಪಾಲರಿಗೆ ದೂರು ಸಲ್ಲಿಸಲಾಗಿದೆ. ಆ ರಾಜ್ಯಪಾಲರು ಸಹಿತ ಗಮನ ಹರಿಸಲಿಲ್ಲ ಅಂದ್ರೆ ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಐವತ್ತ್ಮೂರು ಶಾಸಕರು ಒಂಬತ್ತು ಸಚಿವರನ್ನು ತಕ್ಷಣ ಅನರ್ಹಗೊಳಿಸಬೇಕೆಂದು ಆ ನ್ಯಾಯಾಲಯದ ಆದೇಶ ಮಾಡಿಸ್ಬೇಕಾಕೈತ್ರಿ. ಅಂತಾರ ಉತ್ತರ ಕರ್ನಾಟಕದ ಭೀಮಪ್ಪ ಗಡಾದ ಗೊತ್ತೈತಿರಲ್ಲ, ಭೀಮಪ್ಪ ಗಡಾದ ಎಲ್ಲಿ ಕಾಲಿಡ್ತಾನ ಅಲ್ಲಿ ಗುಡುಗುದನ. ಭ್ರಷ್ಟಾಚಾರದಿಂದ ತುಂಬಿ ತುಳುಕುವಂಥ ಅಧಿಕಾರಿಗಳನ್ನು ಬಡಿದೆಬ್ಬಿಸಿದ ರಾಜಕಾರಣಿಗಳನ್ನು ಸಹಿತ ಎಚ್ಚೆತ್ತುಗೊಳಿಸಿದಂಥ ಉತ್ತರ ಕರ್ನಾಟಕದ ಇದೊಂದು ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಈಗ ಏನು ಗುಡುಗ ಸಾರ್ಯಾನ ಗೊತ್ತೈತೇನ್ರಿ? ಈಗ ನೇರವಾಗಿ ರಾಜ್ಯಪಾಲರ ಅಪಾಯಿಂಟ್ಮೆಂಟ್, ರಾಜ್ಯಪಾಲರಿಗೆ ಲಿಖಿತ ದೂರು, ರಾಜ್ಯಪಾಲರಿಗೆ ಲಿಖಿತ ದೂರು ಕೊಟ್ಟ ತಕ್ಷಣ ಅನುಚ್ಛೇದ ಒಂದೂರ ಎಂಬತ್ತೆಂಟು ಪ್ರಕಾರ ಸಂವಿಧಾನದ ಅಂಕಿ ಅಂಶಗಳ ಪ್ರಕಾರ ಈ ಸದರಿ ಐವತ್ತ್ಮೂರು ಶಾಸಕರು ಮತ್ತು ಒಂಬತ್ತು ಜ ಎಂಟು ಜನ ಒಂಬತ್ತು ಜನ ಮಂತ್ರಿಗಳಿಗೆ ತಕ್ಷಣ ಸಭಾಧ್ಯಕ್ಷರು ನೋಟಿಸ್ ಜಾರಿ ಮಾಡಬೇಕು. ಅವರಿಗೆ ದೈನಂದಿನವಾಗಿ ಐದುನೂರು ರೂಪಾಯಿ ದಂಡ ಕೊಡಬೇಕು. ಅವರು ನೀಡಿದಂಥ ಆದೇಶಗಳನ್ನು ಅನರ್ಹಗೊಳಿಸಬೇಕು. ಅವರು ಪಡೆಯುತ್ತಿರುವ ಸೌಲಭ್ಯಗಳನ್ನು ವಾಪಸ್ ತಗೋಬೇಕು. ನೋಡ್ರಿ ನಮ್ಮ ಸಂವಿಧಾನದ ತಾಕತ್ತು ಮತ್ತು ಸಂವಿಧಾನದ ಶಕ್ತಿ ಎಷ್ಟೈತೆ ಅನ್ನೋದು. ಆದ್ರೆ ಯಾರ್ಯಾರನ್ನೋ ಅಲ್ಲಿ ವೈಭವೀಕರಣಗೊಳಿಸುವ ಸಲುವಾಗಿ, ಯಾರ್ಯಾರನ್ನೋ ಖುಷಿ ಪಡಿಸುವ ಸಲುವಾಗಿ, ಯಾರ್ಯಾರನ್ನೋ ಪ್ರೀತಿಗಳಿಸುವ ಸಲುವಾಗಿ, ಯಾರ್ಯಾರೋ ಹೆಸರಿನಲ್ಲಿ ಪ್ರಮಾಣ ವಚನ ತೆಗೆದುಕೊಳ್ಳುವುದು ಅಪರಾಧ, ಅದು ಸಂವಿಧಾನದ ಉಲ್ಲಂಘನೆ ಅಂತಾರ ಭೀಮಪ್ಪ ಗಡಾದ್. ಈಗ ಭೀಮಶಿ ಗಡಾದ್ ಒಂದು ಬಾಣ ಹೋಗೈತ್ರಿ ಈಗ ಅಸ್ತ್ರ, ಆ ಅಸ್ತ್ರ ಹೋಗಿನ ರಾಜ್ಯಪಾಲಗೆ ಮುಟ್ಟೋದು, ಆಮೇಲೆ ಆ ಅಸ್ತ್ರ ಬ್ರಹ್ಮಾಸ್ತ್ರ ಆಗಿ ರೂಪಣೆಗೊಳ್ಳೋದು. ಐವತ್ತ್ಮೂರು ಶಾಸಕರು ಒಂಬತ್ತು ಸಚಿವರ ತಲೆಯ ಮೇಲೆ ತೂಗು ಕತ್ತಿ ಸಂವಿಧಾನದ ಆಡೋದು. ಆ ತೂಗು ಕತ್ತಿ ನೆತ್ತಿ ಮೇಲೆ ಚುಚ್ಚಿತಂದ್ರೆ ತಕ್ಷಣ ಸಭಾಧ್ಯಕ್ಷರು ಇವರನ್ನು ಹೊರಗೆ ಹಾಕಬೇಕಾಕೈತಿ, ಇವರು ಪಡೆಯುತ್ತಿರುವ ಸೌಲಭ್ಯಗಳನ್ನು ವಾಪಸ್ ತಗೋಬೇಕಾಕೈತಿ, ಒಂಬತ್ತು ಸಚಿವರು ಮತ್ತು ಐವತ್ತ್ಮೂರು ಶಾಸಕರನ್ನು ಅನರ್ಹಗೊಳಿಸಬೇಕಾಕೈತಿ. ಇದು ನಮ್ಮ ಸಂವಿಧಾನದ ಕಾಯ್ದೆ ಐತ್ರಿ. ಇದೇನು ಭೀಮಶಿ ಗಡಾದ ಮಾಡಿದ್ದ ಕಾಯ್ದೆ ಅಲ್ಲ, ನಮ್ಮ ಸಂವಿಧಾನದಲ್ಲಿ ಮಾಡಿದಂಥ ಕಾಯ್ದೆ. ಆ ಸಂವಿಧಾನವನ್ನು ಎತ್ತಿ ಹಿಡಿಯುವ ಸಲುವಾಗಿ ಇದೇ ಹೋರಾಟಗಾರ, ಉತ್ತರ ಕರ್ನಾಟಕದ ಹೋರಾಟಗಾರ ಭೀಮಶಿ ಗಡಾದ್ ಅದನ್ನು ರಾಜ್ಯಪಾಲರ ಗಮನ ಸೆಳೆಯುವಂಥ ಲಿಖಿತ ಮನವಿ ಸಲ್ಲಿಸ್ಯಾನ.
ಆಮೇಲೆ ಭೀಮಸಿ ಗಡಾದ ಏನು ಮಾತಾಡ್ಯಾನ ಅದನ್ನು ವಿಡಿಯೋ ಹಾಕ್ತೇನೆ ನೋಡ್ರಿ. ಆಮೇಲೆ ಅವನು ಕೊಟ್ಟಂಥ ಮನವಿ ಪತ್ರದ ನಕಲ ಪ್ರತಿಯನ್ನು ಸಹಿತ ಬಿಡಾಕತ್ತೇನೆ. ಇಂಥ ಚಾಟಿ ಏಟ ಕೊಡುವಂಥ ಇಲ್ಲಿ ಮಾಹಿತಿ ಹಕ್ಕು ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ ಒಬ್ಬ ಶಾಸಕರನ್ನು ಮಂತ್ರಿಗಳನ್ನು ಎಚ್ಚೆತ್ತುಗೊಳಿಸುವಂಥ ಶಕ್ತಿ ನಿರ್ಮಾಣ ಮಾಡ್ಕೊಂಡಾನಂದ್ರೆ ಇಂಥ ಒಬ್ಬ ಮಾಹಿತಿ ಹಕ್ಕು ಹೋರಾಟಗಾರಗ ಬೆಂಬಲ ಕೊಡಬೇಕಲ್ರಿ. ಎಲ್ಲಿ ಭ್ರಷ್ಟಾಚಾರ ಐತಿ, ಎಲ್ಲಿ ಅವ್ಯವಹಾರ ಐತಿ, ಎಲ್ಲಿ ಅಪರಾಧ ಅಪರ ಐತಿ, ಎಲ್ಲಿ ಗೋಲಮಾಲ ಐತಿ, ಯಾವ ದುಷ್ಕೃತ್ಯದಲ್ಲಿ ತೊಡಗ್ಯಾರ, ಯಾವ ಅಹಿತಕರ ಘಟನೆಯಲ್ಲಿ ತೊಡಗ್ಯಾರ, ಯಾವ ಕಾನೂನನ್ನು ಉಲ್ಲಂಘನೆ ಮಾಡ್ತಾರ, ಅಲ್ಲಿ ಎತ್ತಿದ ಕೈ ಭೀಮಸಿ ಗಡಾದ. ವಿಧಾನಸಭಾ ಪ್ರವೇಶ ಮಾಡೋ ಸಲುವಾಗಿ ಪ್ರಯತ್ನ ಪಟ್ಟರು ಹಣೆ ಬರಬೇಕಿರಲ್ಲ. ವಿಧಾನಸಭಾದಾಗ ಗುಡುಗ್ಬೇಕನ್ನೋ ವಿಚಾರ ಇಟ್ಕೊಂಡಿದ್ದ, ಹಣೆ ಬರಬೇಕಲ್ರಿ. ಶಾಸಕ ಮತ್ತು ಸಂಸತ್ ಆಗ್ಬೇಕಾರ ಹಣೆ ಬರಬೇಕು, ಅದು ಪುಣ್ಯಕೋಟಿಯ ಫಲ ಬೇಕು. ಆದ್ರೆ ಪ್ರಯತ್ನ ಮಾತ್ರ ಹಂಗ ನಡಿಶಾನ. ಆ ಯಶಸ್ವಿನ ದಾರಿ ಯಾವಾಗ ತಲುಪ್ತೈತಿ ನೋಡೋನು. ಆದ್ರೆ ಪತ್ರದ ಮುಖಾಂತರ ಮಾತ್ರ ಗುಡುಗಾಕತನ್ರಲ್ಲ ಐವತ್ತ್ಮೂರು ಶಾಸಕರನ್ನ ಮತ್ತು ಒಂಬತ್ತು ಸಚಿವರನ್ನು ಅನರ್ಹಗೊಳಿಸೋ ಸಲುವಾಗಿ ಎಂಥ ಸುರ್ಬಾನ ತಯಾರು ಮಾಡ್ಯಾನ. ಈ ಏನು ತೋಪೇನು ಹೋಗೋದು, ಆ ತೋಪ ರಾಜ್ಯಪಾಲರದಿಂದ ಇಲ್ಲಿ ವಿಧಾನಸೌಧಕ್ಕೆ ತಿರುಗಿತ. ವಿಧಾನಸಭಾ ಅಧ್ಯಕ್ಷ ತಕ್ಷಣ ಆದೇಶ ಮಾಡಬೇಕು. ಆದೇಶ ಮಾಡಿದ ತಕ್ಷಣ ಯಾರು ಆ ಐವತ್ತ್ಮೂರು ಶಾಸಕರು? ಅದು ಭಾಳ ನಿಮಗೆ ಕುತೂಹಲ ಅಲ್ರಿ. ಆ ಐವತ್ತ್ಮೂರು ಶಾಸಕರು ಯಾರು, ನಮ್ಮ ಶಾಸಕರು ಅದಾನೇನಪ್ಪ ಅಂತೇಳಿ ನಿಮ್ಮ ಕ್ಷೇತ್ರದವರು ಸಹಿತ ನೀವು ವಿಚಾರ ಮಾಡ್ತಿರ್ಬೇಕು. ಅದನ್ನು ಐವತ್ತ್ಮೂರು ಶಾಸಕರು ಮತ್ತು ಒಂಬತ್ತು ಸಚಿವರ ಹೆಸರುಗಳನ್ನು ಬರುವ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ವಿವರದೊಂದಿಗೆ ಬಿಡುಗಡೆ ಮಾಡ್ತೀನಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಜವಾರಿ ಸುದ್ದಿಯಂಗೆ ಬರ್ತೀನಿ. ನಮಸ್ಕಾರ.
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತೇನಾಗಿದೆ ಅಂದ್ರೆ, ಹದಿನಾರನೇ ವಿಧಾನಸಭೆಗೆ ಆಯ್ಕೆಯಾಗಿರುವಂಥ ಐವತ್ಮೂರು ಜನ ಸದಸ್ಯರುಗಳು ಕಾನೂನು ಬಾಹಿರವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಸಂವಿಧಾನದ ಅನುಚ್ಛೇದ ಒಂದೂರ ಎಂಬತ್ತೆಂಟರ ಅಲ್ಲಿ ತಿಳಿಸಿದ ಪ್ರಕಾರ ಮೂರನೇ ಅನುಸೂಚಿಯ ನಮೂನೆಯ ಪ್ರಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿಲ್ಲ. ಅದಲ್ಲದೆ ಒಂಬತ್ತು ಜನ ಸಚಿವರುಗಳು ಅವರು ಕೂಡ ತಮ್ಮ ಮನಸ್ಸಿಗೆ ಬಂದವರ ಹೆಸರಿನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನಕ್ಕೆ ಅಪಚಾರವೆಸಗಿದ್ದಾರೆ. ಆದ್ದರಿಂದ ಐವತ್ಮೂರು ಜನ ವಿಧಾನಸಭಾ ಸದಸ್ಯರನ್ನ, ಒಂಬತ್ತು ಜನ ಸಚಿವರನ್ನ ತಕ್ಷಣದಿಂದ ಅನರ್ಹಗೊಳಿಸಬೇಕು. ಅದಲ್ಲದೆ ಸಚಿವರು ಇದುವರೆಗೆ ತೆಗೆದುಕೊಂಡಂಥ ನಿರ್ಧಾರಗಳನ್ನು ತಡೆ ಹಿಡಿಬೇಕು, ಅವರು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ನಿಲ್ಲಿಸಬೇಕಂತೇಳಿ ನಾನು ಗಣರಾಜ್ಯ ರಾಜ್ಯಪಾಲರಿಗೆ ಹಾಗೂ ಸಭಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟಿದ್ದೀನಿ. ಸಂವಿಧಾನದಲ್ಲಿ ಏನು ಹೇಳ್ತಿದೆ, ಆರ್ಟಿಕಲ್ ಒಂದೂರ ತೊಂಬತ್ಮೂರು ಯಾರು ಮೂರನೇ ಅನುಸೂಚಿಯಲ್ಲಿ ತಿಳಿಸಿದ ಪ್ರಕಾರ ಪ್ರಮಾಣ ವಚನ ಸ್ವೀಕಾರ ಮಾಡೋದಿಲ್ಲ ಅವ್ರಿಗೆ ಸದನದಲ್ಲಿ ಕುಳಿತುಕೊಳ್ಳಲು ಅವಕಾಶ ಇಲ್ಲ, ಮಾತನಾಡಲಿಕ್ಕೆ ಅವಕಾಶ ಇಲ್ಲ, ಮತ ಚಲಾಯಿಸಲಿಕ್ಕೆ ಅವಕಾಶ ಇಲ್ಲ. ಅದಲ್ಲದೆ ಸದನದಲ್ಲಿ ಕುಳಿತುಕೊಂಡ ಪ್ರತಿ ದಿನಕ್ಕೆ ಐದುನೂರು ರೂಪಾಯಿ ದಂಡ ವಿಧಿಸ್ಬೇಕಂತ ಹೇಳ್ತಿದೆ. ಆದ್ದರಿಂದ ಇವರೆಲ್ಲರೂ ಕ್ರಮಬದ್ಧವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವವರಿಗೆ ಇವ್ರನ್ನ ಅನರ್ಹಗೊಳಿಸ್ಬೇಕಂತೇಳಿ ಮಾನ್ಯ ಸಭಾಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದೀನಿ. ಸರ್ಕಾರ ಏನಾದರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾನು ಸರ್ಕಾರದ ವಿರುದ್ಧ ಸಂವಿಧಾನದ ಘನತೆ ಗೌರವ ಹೆಚ್ಚಿಸುವ ಸಲುವಾಗಿ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಿಸ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮೂಡಲಗಿ.